Hello friends, welcome back to my YouTube channel. ಇವತ್ತು ನಾನು ಸೈಡ್ ಫಿಟ್ಟಿಂಗ್ ಎಲ್ಲವನ್ನು ಕೂಡ ಕರೆಕ್ಟ್ ಕಟಿಂಗ್ ಮಾಡಿ, ನೀವು ಸೈಡ್ ಫಿಟ್ಟಿಂಗ್ ಮಾಡುವಾಗ ಇದೊಂದು ತಪ್ಪನ್ನ ನೀವು ಮಾಡಿದ್ರೆ ಸ್ಲೀವ್ಸ್ ಹತ್ರ ಕೂಡ ರಿಂಕಲ್ಸ್ ಬರುತ್ತೆ, ಹಾಗೆಯೇ ಆರ್ಮೋಲ್ ಹತ್ರ ಕೂಡ ರಿಂಕಲ್ಸ್ ಬರುತ್ತೆ. ಅದನ್ನು ಯಾವ ರೀತಿ ನೀವು ಸ್ಟಿಚ್ ಮಾಡಬೇಕು ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಏನಾದರೂ ಇದು ಓವರ್ಲಾಕ್ ಮಿಷಿನ್ ಇಲ್ಲ ಅಂತಂದರೆ ನೀವು ಈ ಮೆಥಡಲ್ಲೂ ಕೂಡ ನೀವು ಸ್ಟಿಚಿಂಗ್ ಮಾಡ್ಕೋಬೋದು. ಇವಾಗ ಫಸ್ಟು ಬ್ಯಾಕಲ್ಲಿ ಎಷ್ಟಿದೆ ಅಳತೆ ಬ್ಲೌಸಲ್ಲಿ ಅದನ್ನು ಬ್ಯಾಕ್ ಪಾರ್ಟ್ನ ಫಸ್ಟ್ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ರೀತಿ ನೀವು ಸೀದಾನೇ ಇಟ್ಕೋಬೇಕಾಗುತ್ತೆ, ಉಲ್ಟಾ ಇಟ್ಕೋಬೇಡಿ, ಸೀದಾನೇ ಇಟ್ಕೊಳ್ಳಿ. ನಿಮಗೆ ಓವರ್ಲಾಕ್ ಮಿಷಿನ್ ಇಲ್ಲ ಅಂತಂದರೆ ನೀವು ಈ ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ಇವಾಗ ನಾನು ಉಕ್ಸ್ಪಟ್ಟಿ ಕಡೆನೇ ತಗೋತಾ ಇದ್ದೀನಿ. ಉಕ್ಸ್ಪಟ್ಟಿ ಕಡೆಯಿಂದ ಜಾಯಿಂಟ್ವರೆಗೂ ಕೂಡ ಎಷ್ಟಿರುತ್ತೆ, ಫಸ್ಟ್ ನಿಮಗೆ ಸ್ಟಿಚಿಂಗ್ ಬರುತ್ತಲ್ಲ ಅಲ್ಲಿವರೆಗೂ ಎಷ್ಟಿರುತ್ತೆ ಅನ್ನೋದನ್ನು ನೀವು ನೋಡಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ಸ್ಲೀವ್ಸ್ ಹತ್ರ ಕೂಡ ಅಷ್ಟೇ, ಸ್ಲೀವ್ಸ್ ವಿಡ್ತ್ ಎಷ್ಟಿದೆ ಅಷ್ಟನ್ನು ನೋಡಿ ನೀವು ಮಾರ್ಕ್ ಮಾಡ್ಕೋಬೇಕು. ಇವಾಗ ಸ್ಲೀವ್ಸ್ ವಿಡ್ತ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ನಾನು ಟೇಪಲ್ಲೇ ಅಳತೆ ಇಟ್ಟು ಮಾಡ್ಕೊಡ್ತೀನಿ. ಯಾಕಂದರೆ ಅವರು ಹಾಫ್ ಸ್ಲೀವ್ಸ್ನ ಕೊಟ್ಟಿದ್ದಾರೆ, ಹಾಗೆಯೇ ಸ್ಲೀವ್ಸ್ನ ಅಳತೆನ ನಾನು ಟೇಪಲ್ಲೇ ಅಳತೆ ತಗೊಂಡೇ ಇರೋದ್ರಿಂದ ಅಳತೆನ ಅದರಲ್ಲೇ ಇಟ್ಕೋತೀನಿ. ಫಸ್ಟ್ ಇವಾಗ ಆರ್ಮೋಲ್ ಹತ್ರ ಅಳತೆ ತಗೋತಾ ಇದ್ದೀನಿ, ಎಷ್ಟಿದೆ ಅಷ್ಟಕ್ಕೇ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ಲೀವ್ಸ್ ಹತ್ರ ನೀವು ಇಟ್ಕೊಂಡು ಅಳತೆ ಬ್ಲೌಸಲ್ಲಿ ಸ್ಲೀವ್ಸ್ ರೌಂಡನ್ನ ನೀಟಾಗಿ ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ನಾವು ಎಲ್ಲಿ ಮಾರ್ಕ್ ಮಾಡಿರ್ತೀವಿ ಅದಕ್ಕಿಂತ 2 ಇಂಚು ಅಥವಾ 1.5 ಇಂಚು ನಿಮಗೆ ಎಷ್ಟು ಬೇಕು ಎಕ್ಸ್ಟ್ರಾ ಬಟ್ಟೆ ಎಷ್ಟು ಬೇಕು ಅಂತ ಅನಿಸುತ್ತೆ ಅಲ್ಲಿವರೆಗೂ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ನಾನು ಎಕ್ಸ್ಟ್ರಾ 2 ಇಂಚನ್ನ ಇಟ್ಕೋತಾ ಇದ್ದೀನಿ. 2 ಇಂಚ್ಗೆ ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕ್ಕೊಳ್ಳಿ. ಫಸ್ಟ್ ಸ್ವಲ್ಪ ರಫ್ ಸ್ಟಿಚ್ನ ಹಾಕ್ಕೊಂಡು ಆಮೇಲೆ ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕ್ಕೊಳ್ಳಿ. ಎಲ್ಲ ಕಡೆಯೂ ಅಷ್ಟೇ, ನಾವು ಆರ್ಮಲ್ ಹತ್ರ ಮಾರ್ಕ್ ಮಾಡಿದ್ವಲ್ಲ ಅಲ್ಲೂ ಕೂಡ ಅಷ್ಟೇ. ಈ ರೀತಿ ಆದಮೇಲೆ ಎಕ್ಸ್ಟ್ರಾ ಇರೋವಂಥ ಬಟ್ಟೆನ ನೀವು ಕಟಿಂಗ್ ಮಾಡಿ ತೆಗಿಬೇಕಾಗುತ್ತೆ. 1/4 ಇಂಚಷ್ಟು ಬಿಟ್ಟು ಈ ರೀತಿ ಕಟಿಂಗ್ ಮಾಡಿ ತೆಗೆದುಬಿಡಿ. ಇವಾಗ ಉಲ್ಟಾ ತೆಗೆದ್ರೆ ನಿಮಗೆ ಕೂಳೆ ಅನ್ನೋದು ಇರೋದಿಲ್ಲ ನೋಡಿ, ಈ ರೀತಿ ನೀಟಾಗಿರುತ್ತೆ. ನೀವು ಎಲ್ಲ ಬ್ಲೌಸ್ಗೂ ಕೂಡ ಇದೇ ಮೆಥಡಲ್ಲಿ ನೀವು ಓವರ್ಲಾಕ್ ಮಿಷಿನ್ ಇಲ್ಲ ಅಂತಂದರೆ ನೀವು ಭುಜದ ಹತ್ರ ಕೂಡ ಈ ರೀತಿ ಇನ್ವಿಸಿಬಲ್ ಆಗಿ ಸ್ಟಿಚ್ ಮಾಡ್ಬೋದು, ಹಾಗೆಯೇ ಸ್ಲೀವ್ಸ್ ಕೂಡ ಸ್ಟಿಚ್ ಮಾಡ್ಬೋದು. ಓವರಾಲ್ ಬ್ಲೌಸ್ ಎಲ್ಲ ಫುಲ್ ಇದೇ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು. ಇವಾಗ ತೋರಿಸ್ತೀನಿ ಯಾವ ರೀತಿ ರಿಂಕಲ್ಸ್ ಅನ್ನೋದು ಯಾವ ರೀತಿ ಬರುತ್ತೆ ಅಂತ. ಇವಾಗ ಫಸ್ಟ್ ಸ್ಲೀವ್ಸ್ ಮುಂಭಾಗನ ಮಾರ್ಕ್ ಮಾಡ್ಕೊಂಡಾದಮೇಲೆ ನೀವು ಮಧ್ಯ ಸ್ಲೀವ್ಸ್ನು ಕೂಡ, ಸ್ಲೀವ್ಸ್ನ ಮಧ್ಯಭಾಗ ಎಷ್ಟಿರುತ್ತೆ ನೀವು ಬಾಡಿ ಮೆಸರ್ಮೆಂಟ್ ತಗೊಂಡ್ರೂ ಕೂಡ ಅಳತೆ ಇಟ್ಕೋಬೇಕು, ಇಲ್ಲ ಸ್ಲೀವ್ಸಲ್ಲಾದರೂ ಕೂಡ ಅಳತೆ ಇಟ್ಕೊಳ್ಳೇಬೇಕು. ನೀವು ಮಧ್ಯ ಸ್ಲೀವ್ಸ್ನ ಅಳತೆ ಮಾಡಲಿಲ್ಲ ಅಂತಂದರೆ ಆರ್ಮಲಲ್ಲಿ ಹೆಚ್ಚು ಕಡಿಮೆ ಬಂತು ಅಂತಂದರೆ ಸ್ಲೀವ್ಸ್ ಹತ್ರ ರಿಂಕಲ್ಸ್ ಬರುತ್ತೆ. ಹಾಗಾಗಿ ಸ್ಲೀವ್ಸ್ನ ಮಧ್ಯಭಾಗನೂ ಕೂಡ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಅಳತೆನ ಇಟ್ಟು. ಇವಾಗ ನೋಡಿ, ಭುಜದಿಂದ ಆರ್ಮಲ್ ಜಾಯಿಂಟ್ವರೆಗೂ ಕೂಡ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ.
ಮಾರ್ಕ್ ಮಾಡ್ಕೊಂಡಾದಮೇಲೆ ಉಕ್ಸ್ಪಟ್ಟಿ ಅಥವಾ ಕಾಜಾಪಟ್ಟಿ ನೀವು ಯಾವ ಸೈಡ್ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀರೋ ಆ ಕಡೆ ಉಕ್ಸ್ಪಟ್ಟಿ ಅಥವಾ ಕಾಜಾಪಟ್ಟಿ ಕಡೆ ನೀವು ಈ ರೀತಿ ಇಟ್ಟು ಉಕ್ಸ್ಪಟ್ಟಿಯಿಂದ ಆರ್ಮಲ್ ಜಾಯಿಂಟ್ವರೆಗೂ ಕೂಡ ಎಷ್ಟಿರುತ್ತೆ ಅನ್ನೋದನ್ನು ಕೂಡ ನೋಡಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಅಲ್ಲಿ ನಿಮ್ಗೆ ಏನಾದರೂ ಕರೆಕ್ಟ್ ಬಂತು ಅಂತಂದರೆ ಆರ್ಮಲ್ ರಿಂಕಲ್ಸ್ ಬರೋದಿಲ್ಲ. ಹಾಗೆಯೇ ಚೆಸ್ಟ್ ಹತ್ರ ನಿಮಗೆ ಲೂಸ್ ಲೂಸ್ ಆಗ್ತಾಯಿದೆ ಅಂತಂದರೆ ಅದಕ್ಕೂ ಕೂಡ ಅಷ್ಟೇ, ಚೆಸ್ಟ್ ಹತ್ರನೂ ಈ ರೀತಿ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಆವಾಗ ಚೆಸ್ಟ್ ಹತ್ರ ಕೂಡ ಲೂಸ್ ಆಗೋದಿಲ್ಲ. ಇವಾಗ ನೋಡಿ, ನಾವು ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ನೀವು ಅದೇ ನಾವು ಮಾರ್ಕ್ ಯಾವ ರೀತಿ ಮಾಡಿರ್ತೀವಿ ಅದರ ಮೇಲ್ಗಡೆನೇ ಇಟ್ಕೊಂಡು ಸ್ಲೀವ್ಸ್ ಹತ್ರ ಆರ್ಮೋಲ್ ಜಾಯಿಂಟಿಂದ ಸ್ವಲ್ಪ ಒಂದು ಅರ್ಧ ಇಂಚು ಮುಂಭಾಗಕ್ಕೆ ಸ್ವಲ್ಪ ಶೇಪ್ ಅನ್ನೋದನ್ನು ಕ್ರಾಸಾಗಿ ಕೊಡಬೇಕಾಗುತ್ತೆ. ನೀವು ಆ ರೀತಿ ಕ್ರಾಸಾಗಿ ಕೊಟ್ಟರೆ ನಿಮಗೆ ಯಾವುದೇ ರೀತಿ ರಿಂಕಲ್ಸ್ ಬರೋದಿಲ್ಲ. ಸ್ಲೀವ್ಸ್ ಟೈಟಾಗಿ ಕೂರುತ್ತೆ, ಆವಾಗ ನಿಮಗೆ ರಿಂಕಲ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ನೋಡಿ, ಇದಕ್ಕೂ ಅಷ್ಟೇ, ಇಷ್ಟೇ. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಕೂಡ ಈ ಮೆಥಡನ್ನ ನೀವು ಫಾಲೋ ಮಾಡಿ ಸ್ಲೀವ್ ಸೈಡ್ ಫಿಟ್ಟಿಂಗ್ನ ಮಾಡಿದ್ರೆ ನಿಮಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಆಗುತ್ತೆ. ನೀವು ಮೊದಲೇ ಮಾರ್ಕ್ ಹಾಕ್ಕೊಂಡಿದ್ರು ಕೂಡ ನೀವು ಫಿಟ್ಟಿಂಗ್ ಮಾಡುವಾಗ ಇನ್ನೊಂದು ಸಲ ಅದನ್ನು ಚೆಕ್ ಮಾಡಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೊಂದು ಲೈಕ್ನ ಮಾಡಿ. ಇವಾಗ ಎರಡು ಸೈಡು ಅಷ್ಟೇ, ಇವಾಗ ರೆಡಿ ಆಯಿತು ಅಲ್ವಾ? ಇದು ಎರಡು ಸೈಡನ್ನು ಕೂಡ ಅದೇ ರೀತಿ, ಈ ಕಡೆ ಸೈಡ್ನು ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ನಾವು ಫೋಲ್ಡಿಂಗ್ ಮಾಡಿ ಆ ಕಡೆ ಫೋಲ್ಡಿಂಗ್ ಮಾಡಿದ್ವಿ ಅಲ್ವಾ, ಅಲ್ಲಿಗೇನೆ ಮೇಲ್ಗಡೆ ಸ್ಟಿಚ್ ಹಾಕೊಂಡ್ರೆ ನೋಡಿ ಈ ರೀತಿ ನೀಟಾಗಿ ಕಾಣಿಸುತ್ತೆ. ಯಾವುದೇ ರೀತಿ ಬಟ್ಟೆ ಕಾಣಿಸೋದಿಲ್ಲ, ಈ ರೀತಿ ನೀಟಾಗಿ ಕಾಣಿಸುತ್ತೆ. ನೀವು ಕೂಡ ಒಂದ್ಸಲ ಈ ರೀತಿ ಟ್ರೈ ಮಾಡಿ. ಇವಾಗ ನೋಡಿ, ಈ ರೀತಿ ಈ ಮೆಥಡಲ್ಲಿ ನೀವು ಫಾಲೋ ಮಾಡಿದ್ರೆ ರಿಂಕಲ್ಸ್ ಅನ್ನೋದು ಸ್ವಲ್ಪವೂ ಕೂಡ ಬರೋದಿಲ್ಲ. Thank you.